ಮೈಸೂರಿನಲ್ಲಿ ಗಣೇಶ ಚತುರ್ಥಿಯ ಪ್ರಯುಕ್ತ ಆಯೋಜಿಸಿದ್ದ ಕುಸ್ತಿ ಪಂದ್ಯಾವಳಿಯಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ವಾಲೆ ಮಂಜಣ್ಣನವರಿಗೆ ಆದರದ ಸುಸ್ವಾಗತ ಕೋರಿ ಸ್ವಾಗತಿಸಲಾಯಿತು. ನಂತರ ಅಲ್ಲಿ ನೆರೆದಿದ್ದ ಕುಸ್ತಿಪಟುಗಳಿಗೆ ಶುಭಾಶಯಗಳನ್ನು ಕೋರಿ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಿಸಿದರು.
ದಯವಿಟ್ಟು ಬನ್ನಿಯಪ್ಪ, ಮೈಸೂರು ಜಿಲ್ಲಾ ಕುಸ್ತಿ ಸಂಘದ ಸದಸ್ಯರುಗಳು. ಅಲ್ಲಿ ಆಫೀಸಲ್ಲಿ ಏನ್ ಮಾಡ್ತಾ ಇದ್ದೀರಿ ನೀವು?
ಹಾಗೂ ಕಾರ್ಯಕ್ರಮಕ್ಕೆ ಆಗಮಿಸಿದ ಪೌರ ಕಾರ್ಮಿಕರಿಗೆ ವಸ್ತ್ರಗಳನ್ನು ವಿತರಿಸಿದರು.
ಒಂದು ನೇತೃತ್ವದಲ್ಲಿ ಸೀರೆ ಹಂಚುವ ಕಾರ್ಯಕ್ರಮ.
ಇಂದು ಬೆಳಿಗ್ಗೆ ವಾಲೆ ಮಂಜಣ್ಣನವರು ಮೈಸೂರಿನ ಚಾಮುಂಡೇಶ್ವರಿ ತಾಯಿಯ ದೇವಸ್ಥಾನಕ್ಕೆ ತಮ್ಮ ಸ್ನೇಹಿತರಾದ ಬಾಲಣ್ಣ, ಕಂಟಿ, ಯೋಗೇಶ್ ಮತ್ತು ತಮ್ಮ ಸಂಗಡಿಗರ ಜೊತೆ ಭೇಟಿ ನೀಡಿದರು. ನಂತರ ಅಲ್ಲಿನ ಗುರುಗಳ ಹಾಗೂ ಭೀಮಣ್ಣನವರ ಆಶೀರ್ವಾದ ಪಡೆದರು. ಅಲ್ಲಿನ ಆಟೋ ಮಿತ್ರರು, ಸ್ನೇಹಿತರೆಲ್ಲ ಸೇರಿ ಕರ್ಕಿ ಸಿನಿಮಾದ ಪ್ರಚಾರಕ್ಕೆ ಪ್ರೋತ್ಸಾಹ ನೀಡುತ್ತಿದ್ದು ಸಿನಿಮಾದ ಗೆಲುವಿಗೆ ಪಾತ್ರರಾಗಿದ್ದಾರೆ.
ಜೈ ಚಾಮುಂಡೇಶ್ವರಿ ತಾಯೇ. ಇವತ್ತು ನಾನು ಮೈಸೂರಲ್ಲಿದ್ದೀನಿ. ನನಗೆ ಮೈಸೂರು ಭೀಮಣ್ಣ ಮತ್ತು ನಮ್ಮ ಕಂಟಿ ಅಣ್ಣ, ನಮ್ಮ ಸ್ನೇಹಿತರು ಯೋಗೇಶ್ ಅಣ್ಣ, ಸುಮಾರು ಜನ, ನಮ್ಮ ಬಾಲಣ್ಣ ಎಲ್ಲ ಪ್ರತಿಯೊಬ್ಬರೂ ದೇವಸ್ಥಾನ ಕರ್ಕೊಂಡೋಗಿ ಅಮ್ಮನ ಆಶೀರ್ವಾದ ತೊಗೊಂಡೆ. ಮತ್ತು ಇಲ್ಲಿ ಕೆಳಗಡೆ ಬಂದು ಗುರುಗಳ ಆಶೀರ್ವಾದ ತೊಗೊಂಡೆ. ಗುರುಗಳ ಆಶೀರ್ವಾದ ಆಯಿತು. ಮತ್ತು ನಮ್ಮ ಭೀಮಣ್ಣ ಆಶೀರ್ವಾದ, ಮತ್ತು ಇಲ್ಲಿರೋಂಥ ನಮ್ಮ ಆಟೋ ಚಾಲಕರು, ನಮ್ಮ ಸ್ನೇಹಿತರುಗಳು, ನಮ್ಮ ಬಂಧು ಬಳಗ ಎಲ್ಲರೂ ನನಗೆ ಆಶೀರ್ವಾದ ಮಾಡೋಕ್ಕೆ ಬಂದಿದ್ದಾರೆ. ಮತ್ತು ನೋಡಿ, ಆಟೋ ಮೇಲೆ ಪೋಸ್ಟರ್ ಹಾಕಿದ್ದೀರಿ. ಇವತ್ತು ಮೈಸೂರೆಲ್ಲ ಪ್ರಚಾರ ಶುರು ಮಾಡ್ತಾ ಇದ್ದೀನಿ. ನಾನು ಎಲ್ಲ ಕಡೆ ಓಡಾಡ್ತಾ ಇದ್ದೀನಿ ನನ್ನ ಕೈಲಿ ಆದಷ್ಟು. ದಯವಿಟ್ಟು ನನ್ನ ಸ್ನೇಹಿತರು, ನನ್ನ ಫ್ರೆಂಡ್ಸು, ನೀವೇ ಎಲ್ಲ ಪ್ರಚಾರ ಮಾಡಬೇಕು, ನೀವೇ ಹೇಳಬೇಕು. ಇದು ನ್ಯಾಷನಲ್ ಅವಾರ್ಡ್ ಮೂವಿ, ನೀವೇ ತಿಳಿಸ್ಬೇಕು. ಮೂವಿ ಸಕ್ಸಸ್ಫುಲ್ಲಾಗಿ ರನ್ ಆಗ್ತಾ ಇದೆ. ಎಲ್ಲ ಹೌಸ್ಫುಲ್ ಥಿಯೇಟರ್ಸ್ ಎಲ್ಲ ಹೌಸ್ಫುಲ್ ಆಗಿ ಚೆನ್ನಾಗಿ ನಡೀತಾ ಇದೆ. ಇಲ್ಲ ಸ್ವಲ್ಪ ಸೆಂಟರ್ಸ್ ಮಾತ್ರನೇ ಥಿಯೇಟರ್ಸು ನಮಗೆ ಕೊಟ್ಟಿರೋಂಥದ್ದು, ಸಿಕ್ಕಿರೋಂಥದ್ದು. ದಯವಿಟ್ಟು ನೀವು ಎಲ್ಲಿ ಹತ್ರದಲ್ಲಿ ಥಿಯೇಟರ್ಸ್ ಇರುತ್ತವೋ ನೀವೆಲ್ಲ ಫ್ಯಾಮಿಲಿ ಸಮೇತ ಹೋಗಿ ನೋಡಿ ನನ್ನ ಆಶೀರ್ವಾದ ಮಾಡಬೇಕು. ಮತ್ತು ನಮ್ಮ ಕನ್ನಡ ಫಿಲಿಮ್ ಇಂಡಸ್ಟ್ರಿನ ಬೆಳೆಸಬೇಕು. ಒಂದು ನ್ಯಾಷನಲ್ ಅವಾರ್ಡ್ ಮೂವಿ ಅಂತಂದರೆ ನಾವು ಕೇಳ್ಕೊಳ್ಳೋಂಥದ್ದೇನಿಲ್ಲ, ನೀವೇ ಹೋಗಿ ನೀವೇ ನಿಮ್ಮ ಸ್ನೇಹಿತರಿಗೆ ಹಂಚಿ ತಿಳಿಸ್ಬೇಕು ಅಂತ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.